ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಗುಲಾಬಿ ಹೂ, ಇದು ಹೆಂಗಳೆಯರ ನೆಚ್ಚಿನ ಹೂ. ಮುಡಿ ಸೇರೋ ಈ ಗುಲಾಬಿ ಹೂನಲ್ಲಿ ಡ್ಯಾಂಡ್ರಫ್ ಸಮಸ್ಯೆಗೆ ಪರಿಹಾರವಿದೆಯಂತೆ. ಅದು ಹೇಗೆ ಅಂತೀರಾ? ತೋರಿಸ್ತೀವಿ ನೋಡಿ.
ಡ್ಯಾಂಡ್ರಫ್ ಸಮಸ್ಯೆಗೆ ಪರಿಹಾರಓಟ್ಸ್ ಗುಲಾಬಿ hair pack. ಬೇಕಾಗುವ ಸಾಮಗ್ರಿಗಳು: ರೋಸ್ ಪೆಟಲ್ಸ್ ಕಾಲು ಕಪ್, ಮೊಸರು ಅರ್ಧ ಕಪ್, ನೆನೆಸಿದ ಓಟ್ಸ್ ಅರ್ಧ ಕಪ್, ರೋಸ್ water ಕಾಲು ಕಪ್. ಮಾಡುವ ವಿಧಾನ: ಮೊದಲಿಗೆ ಒಂದು ಮಿಕ್ಸಿ ಜಾರ್ನಲ್ಲಿ ಕಾಲು ಕಪ್ನಷ್ಟು ರೋಸ್ ಪೆಟಲ್ಸ್, ಅರ್ಧ ಕಪ್ನಷ್ಟು ಮೊಸರು, ಅರ್ಧ ಕಪ್ನಷ್ಟು ನೆನೆಸಿದ ಓಟ್ಸ್ ಹಾಗೂ ಕಾಲು ಕಪ್ನಷ್ಟು ರೋಸ್ water ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಡ್ಯಾಂಡ್ರಫ್ ಸಮಸ್ಯೆಗೆ ಪರಿಹಾರವಾದ ಓಟ್ಸ್ ಹಾಗೂ ರೋಸ್ hair pack ರೆಡಿಯಾಗಿದೆ. ಅದಾದ ಮೇಲೆ ನೀವು ಮೊದಲು ನಿಮ್ಮ ಕೂದಲನ್ನ ಚೆನ್ನಾಗಿ ಬಾಚಿಕೊಂಡು ಸಿಕ್ಕುಗಳನ್ನ ಬಿಡಿಸಿಕೊಳ್ಳಿ. ಸಿಕ್ಕಿಲ್ಲದಂತೆ ಕೂದಲುಗಳನ್ನ ಬಿಡಿಸಿಕೊಳ್ಳೋದು ನೀವು ನಿಮ್ಮ ಕೂದಲಿಗೆ ಮಾಡಿಕೊಳ್ಳಬಹುದಾದ ಬಹುಮುಖ್ಯ ಟ್ರೀಟ್ಮೆಂಟ್. ಕೂದಲುಗಳನ್ನ ಆಗಾಗ್ಗೆ ಬಾಚಿಕೊಂಡು ಚೆನ್ನಾಗಿ ಕಾಳಜಿ ಮಾಡೋದ್ರಿಂದ ನಿಮ್ಮ ಕೂದಲು ತುಂಡಾಗೋದಿಲ್ಲ. ಹಾಗೇನೆ ಕೂದಲಲ್ಲಿ ಧೂಳು ಕೊಳೆ ಸೇರ್ಕೊಂಡು ಕೂದಲು ಉದುರೋದು ಕೂಡ ತಪ್ಪತ್ತೆ. ಕೂದಲನ್ನ ಚೆನ್ನಾಗಿ ಬಾಚಿಕೊಂಡ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ hair pack ಅನ್ನ ನಿಧಾನವಾಗಿ ನಿಮ್ಮ ಕೂದಲಿಗೆ ಎಳೆ ಎಳೆಯಾಗಿ ಹಚ್ಚಿಕೊಳ್ಳಿ. ಕೂದಲನ್ನ ಚೆನ್ನಾಗಿ ಬಿಡಿಸಿಕೊಂಡು ಕೂದಲ ಬುಡಕ್ಕೂ ಸೇರಿ pack ಹಚ್ಚಿಕೊಳ್ಳಿ. hair ಪ್ಯಾಕ್ಗೆ ಬಳಸಲಾದ ಓಟ್ಸ್ ಒಂದು ಎಫೆಕ್ಟಿವ್ hair ಪ್ರಾಡಕ್ಟ್. ಇದರಲ್ಲಿರುವ ಮೆಗ್ನೀಷಿಯಂ, ಫಾಸ್ಫರಸ್, ಸೆಲೇನಿಯಂ ಹಾಗೂ ಜಿಂಕ್ನ ಅಂಶ ನಿಮ್ಮ ಕೂದಲುಗಳನ್ನ ಬಲವಾಗಿಸಿ ದಟ್ಟವಾಗಿಸುತ್ತೆ. ಕೂದಲುದುರುವ ಸಮಸ್ಯೆಗೆ, ಕೂದಲು ಕವಲೊಡೆಯುವ ಸಮಸ್ಯೆಗೆ ಹಾಗೂ ಡ್ಯಾಂಡ್ರಫ್ನ ಸಮಸ್ಯೆಗೂ ಈ pack ಒಂದು ಪರಿಣಾಮಕಾರಿ ಪರಿಹಾರ. ಇನ್ನು ರೋಸ್ water ನಿಮ್ಮ ಕೂದಲನ್ನ ಶೈನಿ ಮತ್ತು ಕಂಡೀಷನ್ ಮಾಡಿ ನಿಮ್ಮ ನೆತ್ತಿಯನ್ನ ತಂಪಾಗಿಸುತ್ತೆ ಹಾಗೂ ದೇಹದ ಅತಿ ಉಷ್ಣಾಂಶವನ್ನ ನಿಯಂತ್ರಿಸುತ್ತೆ. hair ಪ್ಯಾಕ್ಗೆ ಬಳಸಲಾದ ಮೊಸರು ನಿಮ್ಮ ಕೂದಲನ್ನ ಮಾಯಿಶ್ಚರೈಸ್ ಮಾಡುತ್ತೆ ಹಾಗೂ ಕೂದಲಿನ ಬುಡವನ್ನ ಬಲವಾಗಿಸಿ ಕೂದಲು ಉದುರೋದನ್ನ ತಡೆಯುತ್ತೆ. ಡ್ಯಾಂಡ್ರಫ್ ಸಮಸ್ಯೆಗೆ ಮೊಸರು ಒಂದು ಸೂಕ್ತ ಪರಿಹಾರ. ಗುಲಾಬಿ ದಳಗಳು ನಿಮ್ಮ ಕೂದಲಿಗೆ ಆಕರ್ಷಕ ಕೆಂಪನೆಯ ಬಣ್ಣ ಕೊಡುತ್ತೆ ಹಾಗೂ ಇದರಲ್ಲಿರುವ ಎಣ್ಣೆಯ ಅಂಶ ನಿಮ್ಮ ಕೂದಲನ್ನ ಮಾಯಿಶ್ಚರೈಸ್ ಮಾಡುತ್ತೆ. pack ಹಚ್ಚಿಕೊಂಡ ಸ್ವಲ್ಪ ಹೊತ್ತು ಹೆಡ್ ಮಸಾಜ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಒತ್ತಡ ನಿವಾರಣೆಯಾಗಿ ನಿಮಗೆ ರಿಲೀಫ್ ಸಿಗುತ್ತೆ. pack ಹಚ್ಕೊಂಡ ಮೇಲೆ ನೀವು ಒಂದೆರಡು ಗಂಟೆಗಳಷ್ಟು ಹೊತ್ತು ಹಾಗೆ ಒಣಗೋದಕ್ಕೆ ಬಿಡಿ. 2 ಗಂಟೆಯ ನಂತರ ನೀವು ಶಾಂಪೂ ಬಳಸಿ hair ವಾಶ್ ಮಾಡ್ಕೊಳ್ಬಹುದು. ಮೊದಲಿಗೆ ಒಂದು ಮಿಕ್ಸಿ ಜಾರ್ನಲ್ಲಿ ಕಾಲು ಕಪ್ನಷ್ಟು ರೋಸ್ ಪೆಟಲ್ಸ್, ಅರ್ಧ ಕಪ್ನಷ್ಟು ಮೊಸರು, ಅರ್ಧ ಕಪ್ನಷ್ಟು ನೆನೆಸಿದ ಓಟ್ಸ್ ಹಾಗೂ ಕಾಲು ಕಪ್ನಷ್ಟು ರೋಸ್ water ಹಾಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಡ್ಯಾಂಡ್ರಫ್ ಸಮಸ್ಯೆಗೆ ಪರಿಹಾರವಾದ ಓಟ್ಸ್ ಹಾಗೂ ರೋಸ್ hair pack ರೆಡಿಯಾಗಿದೆ.
ಅದಾದ್ಮೇಲೆ ನೀವು ಮೊದಲು ನಿಮ್ಮ ಕೂದಲನ್ನ ಚೆನ್ನಾಗಿ ಬಾಚಿಕೊಂಡು ಸಿಕ್ಕುಗಳನ್ನ ಬಿಡಿಸಿಕೊಳ್ಳಿ. ಸಿಕ್ಕಿಲ್ಲದಂತೆ ಕೂದಲನ್ನ ಬಿಡಿಸಿಕೊಳ್ಳೋದು ನೀವು ನಿಮ್ಮ ಕೂದಲಿಗೆ ಮಾಡಿಕೊಳ್ಳಬಹುದಾದ ಬಹುಮುಖ್ಯ ಟ್ರೀಟ್ಮೆಂಟ್. ಕೂದಲನ್ನ ಆಗಾಗ್ಗೆ ಬಾಚಿಕೊಂಡು ಚೆನ್ನಾಗಿ ಕಾಳಜಿ ಮಾಡೋದ್ರಿಂದ ನಿಮ್ಮ ಕೂದಲು ತುಂಡಾಗೋದಿಲ್ಲ ಹಾಗೂ ಕೂದಲಲ್ಲಿ ಧೂಳು ಕೊಳೆ ಸೇರ್ಕೊಂಡು ಕೂದಲು ಉದುರೋದು ಕೂಡ ತಪ್ಪುತ್ತೆ. ಕೂದಲನ್ನ ಚೆನ್ನಾಗಿ ಬಾಚಿಕೊಂಡ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಕೊಂಡಿರುವ hair pack ಅನ್ನ ನಿಧಾನವಾಗಿ ನಿಮ್ಮ ಕೂದಲಿಗೆ ಎಳೆ ಎಳೆಯಾಗಿ ಹಚ್ಚಿಕೊಳ್ಳಿ. ಕೂದಲನ್ನ ಚೆನ್ನಾಗಿ ಬಿಡಿಸಿಕೊಂಡು ಕೂದಲ ಬುಡಕ್ಕೂ ಸೇರಿ pack ಹಚ್ಕೊಳ್ಳಿ. hair ಪ್ಯಾಕ್ಗೆ ಬಳಸಲಾದ ಓಟ್ಸ್ ಒಂದು ಎಫೆಕ್ಟಿವ್ hair ಪ್ರಾಡಕ್ಟ್. ಇದರಲ್ಲಿರುವ ಮೆಗ್ನೀಷಿಯಂ, ಫಾಸ್ಫರಸ್, ಸೆಲೇನಿಯಂ ಹಾಗೂ ಜಿಂಕ್ನ ಅಂಶ ನಿಮ್ಮ ಕೂದಲುಗಳನ್ನ ಬಲವಾಗಿಸಿ ದಟ್ಟವಾಗಿಸುತ್ತೆ. ಮಾತ್ರವಲ್ಲ, ಕೂದಲಿಗೆ ಶೈನಿ ಲುಕ್ ಕೊಡುತ್ತೆ. ಕೂದಲು ಉದುರುವ ಸಮಸ್ಯೆಗೆ, ಕೂದಲು ಕವಲೊಡೆಯುವ ಸಮಸ್ಯೆಗೆ ಹಾಗೆ ಡ್ಯಾಂಡ್ರಫ್ನ ಸಮಸ್ಯೆಗೂ ಈ pack ಒಂದು ಪರಿಣಾಮಕಾರಿ ಪರಿಹಾರ. ಇನ್ನು ಗುಲಾಬಿ ದಳಗಳು ನಿಮ್ಮ ಕೂದಲಿಗೆ ಆಕರ್ಷಕ ಕೆಂಪನೆಯ ಬಣ್ಣ ಕೊಡುತ್ತೆ ಹಾಗೂ ಇದರಲ್ಲಿರುವ ಎಣ್ಣೆಯ ಅಂಶ ನಿಮ್ಮ ಕೂದಲನ್ನ ಮಾಯಿಶ್ಚರೈಸ್ ಮಾಡುತ್ತೆ. hair ಪ್ಯಾಕ್ನಲ್ಲಿ ಬಳಸಲಾದ ಸಾಮಗ್ರಿಗಳೆಲ್ಲವೂ ಕೂಡ hair ಕೇರ್ಗೆ ಸಂಬಂಧಪಟ್ಟದ್ದಾಗಿದ್ದು ನೀವು ಯಾವುದೇ ಆತಂಕವಿಲ್ಲದೆ ಈ pack ಅನ್ನ ಬಳಸಿಕೊಳ್ಳಬಹುದು. pack ಹಚ್ಚಿಕೊಂಡ ಮೇಲೆ ಸ್ವಲ್ಪ ಹೊತ್ತು ಹೆಡ್ ಮಸಾಜ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಒತ್ತಡ ನಿವಾರಣೆಯಾಗಿ ನಿಮಗೆ ರಿಲೀಫ್ ಸಿಗುತ್ತೆ. pack ಹಚ್ಕೊಂಡ ಮೇಲೆ ನೀವು ಒಂದೆರಡು ಗಂಟೆಗಳಷ್ಟು ಹೊತ್ತು ಹಾಗೆ ಒಣಗೋದಕ್ಕೆ ಬಿಡಿ. 2 ಗಂಟೆಯ ನಂತರ ನೀವು ಶಾಂಪೂ ಬಳಸಿ hair ವಾಶ್ ಮಾಡ್ಕೊಳ್ಬಹುದು. ಕೂದಲಿನ ಸಮಸ್ಯೆ ಇರುವ ಪುರುಷರು ಕೂಡ ಈ hair pack ಅನ್ನ ಹಚ್ಕೊಳ್ಬಹುದು.
ನೋಡಿದ್ರಲ್ವಾ ಗುಲಾಬಿ ಹೂವನ್ನ ಬಳಸಿ ತಲೆ ಹೊಟ್ಟನ್ನ ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ಅಂತ. ಇದ್ರ ಜೊತೆ ಇನ್ನೊಂದು ಟಿಪ್ಸ್ ಕೂಡ ತೋರಿಸ್ತೀವಿ. ಅದಕ್ಕೂ ಮುನ್ನ ಸ್ಮಾಲ್ ಬ್ರೇಕ್.